ಹುಟ್ಟು ಸಾವು ಅನ್ನೋದು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ. ಹುಟ್ಟಿದ ಪ್ರತಿ ಜೀವಿಯು ಕೂಡ ಸಾಯಲೇಬೇಕಾಗತ್ತೆ. ಆದ್ರೆ ಕೆಲವು ಬಾರಿ ಸಾವನ್ನಪ್ಪಿದವರ ದೇಹವನ್ನ ಹುಟ್ಟೂರಿಗೆ ತಲುಪಿಸೋದಕ್ಕೆ ಕೆಲ ದಿನಗಳು ಬೇಕಾಗಿರತ್ತೆ. ಹಾಗಾಗಿ ಅದನ್ನ ರಕ್ಷಣೆ ಮಾಡಬೇಕಾಗತ್ತೆ. ಹೀಗಾಗಿ ಮೃತದೇಹಗಳನ್ನ ಮಂಜುಗಡ್ಡೆಯೊಳಗೆ ಇಡ್ತಾರೆ. ಮಾನವನ ದೇಹವನ್ನ ಮಂಜುಗಡ್ಡೆಯೊಳಗೆ ಇಡಲಾಗುತ್ತೆ. ಹಾಗಾದ್ರೆ ಇದರ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನೀವು ಏನನ್ನಾದ್ರೂ ಐಸ್ ಅಥವಾ ಫ್ರಿಡ್ಜ್ನಲ್ಲಿ ಇಟ್ರೆ ಅದು ಬೇಗ ಹಾಳಾಗೋದಿಲ್ಲ. ಆದ್ದರಿಂದ ಹೆಚ್ಚಿನ ಗೃಹಿಣಿಯರು ತರಕಾರಿಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ನಾವು ಮಾನವನ ದೇಹದ ಬಗ್ಗೆ ಯೋಚನೆ ಮಾಡೋದಾದ್ರೆ ಅದು ಎಷ್ಟು ಕಾಲ ಮಂಜುಗಡ್ಡೆಯಲ್ಲಿ ಸುರಕ್ಷಿತವಾಗಿ ಉಳಿಯುತ್ತೆ ಅಂದ್ರೆ ಸುಮಾರು ಎರಡರಿಂದ ಮೂರು ದಿನಗಳವರೆಗೂ ಮಾತ್ರ ಸುರಕ್ಷಿತವಾಗಿ ಉಳ್ಕೊಳ್ಳುತ್ತೆ. ಈ ಸಮಯದಲ್ಲಿ ದೇಹವು ಹೆಚ್ಚು ವಾಸನೆಯನ್ನ ಉತ್ಪಾದನೆ ಮಾಡೋದಿಲ್ಲ. ಜೊತೆಗೆ ಕೊಳೆಯುವ ಪ್ರಕ್ರಿಯೆ ಕೂಡ ನಿಧಾನವಾಗಿರುತ್ತೆ. ಮೂರನೇ ದಿನದಿಂದ ದೇಹವು ವಾಸನೆ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಆದ್ದರಿಂದ ಈ ಅವಧಿಯಲ್ಲಿ ಅಂತಿಮ ವಿಧಿಗಳನ್ನ ನಡೆಸೋದು ತುಂಬಾ ಸೂಕ್ತ. ಹವಾಮಾನ ತುಂಬಾ ತಂಪಾಗಿದ್ರೆ ಅಥವಾ ದೇಹವನ್ನ ಡೀಪ್ ಫ್ರೀಜ್ನಲ್ಲಿ ಇರಿಸಿದ್ರೆ ಅದು ತಿಂಗಳುಗಳು ಅಥವಾ ವರ್ಷಗಳವರೆಗೂ ಕೊಳೆಯದೆ ಸುರಕ್ಷಿತವಾಗಿ ಉಳ್ಕೊಳ್ಬಹುದು. ಈ ಪ್ರಕ್ರಿಯೆ ದೂರದವರೆಗೂ ಮೃತದೇಹವನ್ನ ಸಾಗಿಸುವಲ್ಲಿ ಮಾತ್ರ ಪ್ರಯೋಜನಕ್ಕೆ ಬರುತ್ತೆ.